Hi guys, welcome back to my channel Zero Oil Cooking. ನಾನು ನಿಮ್ಮನೆ ಹುಡುಗಿ ಜಯಪ್ರದ. ನಮ್ಮ ಮನೆ ಅಡುಗೆ ಮನೆಯಲ್ಲಿದೆ ನಮ್ಮ ಎಲ್ಲ ರೋಗಗಳಿಗೂ ರಾಮಬಾಣ. ನಾವು ಮಾಡೋ ಪ್ರತಿಯೊಂದು ಅಡುಗೆ ನಮ್ಮ ದೇಹದ ಆರೋಗ್ಯ ಸ್ಥಿತಿಯನ್ನು ಸುಧಾರಿಸುತ್ತೆ. ಹಾಗಾದರೆ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ ಪ್ರತಿಯೊಂದು ದಿನ ಎಣ್ಣೆ ಇಲ್ಲದೆ ಯಾವ ರೀತಿ ಅಡುಗೆಗಳನ್ನು ಮಾಡಬೇಕು ಅಂತ ತಿಳ್ಕೊಳ್ಳೋಕ್ಕೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ಇವತ್ತಿನ ರೆಸಿಪಿ ಯಾವುದು, ಎಣ್ಣೆ ಇಲ್ಲದೆ ಅದನ್ನು ಹೇಗೆ ಮಾಡ್ತಾ ಇದ್ದೀವಿ ಅಂತ ನೋಡೋಣ.
ಇವತ್ತಿನ ನಮ್ಮ ಸ್ಪೆಷಲ್ ರೆಸಿಪಿ ಬಂದುಬಿಟ್ಟು ಮಲೆನಾಡಲ್ಲಿ ಜಾಸ್ತಿ ಬಳಸುವಂಥ ತಂಬುಳಿಗಳಲ್ಲಿ ಒಂದಾದಂಥ ನುಗ್ಗೆ ಸೊಪ್ಪಿನ ತಂಬುಳಿ. ಇದು ದೇಹಕ್ಕೆ ತುಂಬಾ ತಂಪು, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಇದ್ರ ಜೊತೆ ನಾನು ಮಾಡಿದ್ದೆ ನುಗ್ಗೆಕಾಯಿ ಸೊಪ್ಪಿನ ಸಬ್ಬಕ್ಕಿ ರೊಟ್ಟಿ ಮತ್ತು ಅದ್ರ ಜೊತೆ ರೈಸ್ ತಿಂದ್ವಿ. ಇದನ್ನು ಹೇಗೆ ಮಾಡೋದಂತ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸೊ ಒಂದು ಪಾತ್ರೆ ಇಟ್ಕೊಂಡ್ಬಿಟ್ಟು ಅದು ಬಿಸಿ ಆದಮೇಲೆ ಜೀರಿಗೆ, ಕಾಳುಮೆಣಸು, ಮೆಂತೆ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿನ ಮತ್ತು ಕರಿಬೇವು ಹಾಕಿಬಿಟ್ಟು ನಾನಿಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ನೀವು ಬೆಳ್ಳುಳ್ಳಿ ಬೇಕಾದರೆ ಸ್ಕಿಪ್ ಮಾಡ್ಕೋಬೋದು, ಚೆ ಟೇಸ್ಟ್ ಚೆನ್ನಾಗಿರುತ್ತೆ. ನಾನಿಲ್ಲಿ ಯಾವುದೇ ರೀತಿಯಾದಂಥ ಎಣ್ಣೆ ಅಥವಾ ತುಪ್ಪನ ಬಳಸ್ತಾ ಇಲ್ಲ. ಸೊ ಅದೆಲ್ಲ ಸ್ವಲ್ಪ ಬೆಂದಿದೆ ಅಂದಮೇಲೆ ನಾನಿಲ್ಲಿ ಏನು ಮಾಡ್ತಾಯಿದ್ದೀನಿ, ನುಗ್ಗೆ ಸೊಪ್ಪನ್ನ ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ಒಂದು ಹಿಡಿಯಷ್ಟು ನಾನು ನುಗ್ಗೆ ಸೊಪ್ಪನ್ನು ಯೂಸ್ ಮಾಡ್ಕೊತಾ ಇದ್ದೀನಿ. ನುಗ್ಗೆ ಸೊಪ್ಪಿನಲ್ಲಿ ಮೂರ್ನೂರಕ್ಕೂ ಹೆಚ್ಚು ರೋಗಗಳನ್ನು ಕ್ಯೂರ್ ಮಾಡುವಂಥ ಒಂದು ಶಕ್ತಿ ಇದೆ. ಸೊ ಹೀಗಾಗಿ ನುಗ್ಗೆಕಾಯಿ, ನುಗ್ಗೆ ಸೊಪ್ಪುಗಳನ್ನ ಮನೆಗಳಲ್ಲಿ ನಾವು ಜಾಸ್ತಿನೇ ಯೂಸ್ ಮಾಡ್ತಾ ಇರ್ತೀವಿ. ಬಟ್ ಒಂದೇ ಥರ ಐಟಮ್ಸ್ಗಳನ್ನ ತಿಂದಾಗ ಬೇಜಾರಾಗುತ್ತೆ. ಸೊ ನಾನು ಇದರಿಂದ ಪಲಾವು, ತಂಬುಳಿ, ಪಲ್ಯ ಈ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಐಟಮ್ಸ್ಗಳನ್ನ ಮಾಡ್ತಾಯಿದ್ದೀನಿ. ಪ್ಲಸ್ ಪೋಸ್ಟ್ ಕೂಡ ಮಾಡಿದ್ದೀನಿ ನನ್ನ ಪ್ರೀವಿಯಸ್ ವೀಡಿಯೋಸಲ್ಲಿ ನುಗ್ಗೆ ಸೊಪ್ಪಿನ ಪಲಾವು, ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿಗಳು, ಪಲ್ಯ ಯಾವ ರೀತಿ ಮಾಡಬೇಕು ಅನ್ನೋದನ್ನ ತೋರಿಸಿದ್ದೀನಿ. ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ಆಮೇಲೆ ನುಗ್ಗೆ ಸೊಪ್ಪಿನಿಂದ ಏನೇನು ಬೆನಿಫಿಟ್ಸ್ ಅನ್ನೋದು ಕೂಡ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ, ಇಲ್ಲಿಯೂ ಕೂಡ ಹೇಳ್ತಾ ಇದ್ದೀನಿ. ನುಗ್ಗೆ ಸೊಪ್ಪಿನಲ್ಲಿ ಮೂರ್ನೂರಕ್ಕಿಂತ ಜಾಸ್ತಿ ರೋಗಗಳನ್ನ ಕ್ಯೂರ್ ಮಾಡುವಂಥ ಶಕ್ತಿ ಇದೆ ಅಂತ ಹೇಳಿದೆ. ಅದರಲ್ಲಿ ಸ್ಪೆಷಲ್ ಬಂದುಬಿಟ್ಟು ಕ್ರೋನಿಕ್ ಡಿಸೀಸಸ್, ತುಂಬ ಹೆವಿ ಆಗಿರುವಂಥ ಪೇನ್ಗಳನ್ನ, ಸೆಲ್ಸ್ ಡ್ಯಾಮೇಜ್ಗಳನ್ನ ಇದು ಕಮ್ಮಿ ಮಾಡುತ್ತೆ. ಜೊತೆಗೆ ಕಣ್ಣಿನ ಹೆಲ್ತ್ಗೆ ಇದು ತುಂಬಾ ಇಂಪಾರ್ಟೆಂಟ್. ಇರುಳುಗಣ್ಣು ಅನ್ನೋ ರೋಗ ಕೇಳಿದ್ದೀರ, ಅದನ್ನು ಇದು ಕೂಡ ಪ್ರಿವೆಂಟ್ ಮಾಡುತ್ತೆ. ಜೊತೆಗೆ ವಿಟಮಿನ್ ಸಿ ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಜಾಸ್ತಿ ಇರೋದ್ರಿಂದ ನಮಗೆ ಇಮ್ಯೂನ್ ಸಿಸ್ಟಮ್ನ ಕೊಡುತ್ತೆ. ಮತ್ತು ಬ್ಲಡ್ ಶುಗರ್ ಇರೋರಿಗೆ ಎಲ್ರಿಗೂ ಇದು ಶುಗರ್ನ ಕಡಿಮೆ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ಗಟ್ ಕ್ಲೀನ್ ಮಾಡುತ್ತೆ. Because ಇದರಲ್ಲಿ ಪ್ರೀಬಯೋಟಿಕ್ ಫೈಬರ್ಗಳು ತುಂಬ ಜಾಸ್ತಿ ಇರೋದ್ರಿಂದ ಗಟ್ ಕ್ಲೀನ್ ಆದಾಗ ಆಟೋಮೆಟಿಕ್ ಫ್ಯಾಟಿ ಲಿವರ್ ಇರೋರಿಗೆ ನಾರ್ಮಲ್ ಲಿವರ್ ಆಗೋ ಚಾನ್ಸಸ್ ಇರುತ್ತೆ. ಅದರಿಂದ ಎಲ್ಲ ರೋಗಗಳನ್ನು ನೀವು ಮುಕ್ತಿ ಹೊಂದ್ಬೋದು. ಅಷ್ಟೇ ಅಲ್ಲದೆ ಇದು ಯಾರಿಗಾದ್ರೂ ಕ್ಯಾನ್ಸರ್ ರಿಸ್ಕ್ ಇದೆ, ಇನ್ನು ಸ್ವಲ್ಪ ಸ್ಟೇಜ್ ಒನ್ನಲ್ಲಿದೆ ಅನ್ನೋರು ಕೂಡ ಇದನ್ನು ಸೇವಿಸ್ತಾ ಬಂದಾಗ ಸೆಲ್ಸ್ ಡ್ಯಾಮೇಜ್ಗಳನ್ನ ಕಡಿಮೆ ಮಾಡಿ ಕ್ಯಾನ್ಸರಿಂದ ನಮ್ಮನ್ನು ಪ್ರೊಟೆಕ್ಟ್ ಕೂಡ ಮಾಡುತ್ತೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಇದರಲ್ಲಿರುವಂಥ ಕ್ಯಾಲ್ಶಿಯಂ ಅಂಶ ಬಂದುಬಿಟ್ಟು ಆಸ್ಟೋಪೋರೋಸಿಸ್, ಆರ್ಥರೈಟಿಸ್ ಅಂತ ಮಾರಣಾಂತಿಕ ಕಾಯಿಲೆಗಳಿಂದ ನಮ್ಮನ್ನು ರಕ್ಷಿಸುತ್ತೆ. ಒಂದ ಎರಡ ನಾನು ಆಲ್ರೆಡಿ ಹೇಳಿದಾಗೆ ಇದು ತುಂಬ ರೋಗ ನಿರೋಧಕ ಶಕ್ತಿನ ಹೊಂದಿದೆ. ಸೊ ಈ ಥರ ನುಗ್ಗೆ ಸೊಪ್ಪನ್ನ ಚೆನ್ನಾಗಿ ಬೇಯಿಸ್ಕೊಂಡ್ಮೇಲೆ ನಾನು ಇಲ್ಲಿ ಏನು ಮಾಡ್ತಾಯಿದ್ದೀನಿ, ಒಂದು ಕಾಲು ಕಪ್ಪಷ್ಟು ಹಸಿ ತೆಂಗಿನಕಾಯಿನ ಗ್ಯಾಸ್ ಆಫ್ ಮಾಡಿಬಿಟ್ಟು ನಾನಿಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ.
ಸೊ ಅದೇನು ಪಾತ್ರೆ ಬಿಸಿ ಇರುತ್ತಲ್ಲ, ಆ ಬಿಸಿಯಲ್ಲೇ ಇದು ತೆಂಗಿನಕಾಯಿನ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಜಾಸ್ತಿ ಬಿಸಿ ಮಾಡ್ಕೊಳಕ್ಕೆ ಹೋಗಬೇಡಿ, ಯಾಕಂದರೆ ಒಂಥರ ಕಹಿ ಮತ್ತು ಎಣ್ಣೆ ವಾಸನೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಆ ರೀಸನಿಂದ. ಸೊ ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡ್ಮೇಲೆ ನೋಡಿ, ಈ ಥರ ಚೆನ್ನಾಗಿ ನಾನು ಇದನ್ನು ಬೇಯಿಸ್ಕೊತಾ ಇದ್ದೀನಿ. ಜಸ್ಟ್ ಪಾತ್ರೆ ಬಿಸಿಯಲ್ಲೇ ಬೇಯಿಸ್ಕೊತಾ ಇರೋದು. ಇದನ್ನು ಆಮೇಲೆ ನಾನು ರುಬ್ಕೋಬೇಕು. ಸೊ ಇನ್ನೊಂದು ಏನಪ್ಪ ಅಂತಂದರೆ, ಯಾರೆಲ್ಲನೂ ಈ ಮಟನು ಚಿಕನು ತಿಂತಿರಲ್ಲ, ಮೂಳೆಗಳಿಗೆ ಶಕ್ತಿ ಬೇಕನ್ನೋರು ಈ ಥರ ನುಗ್ಗೆ ಸೊಪ್ಪಿನ ಸೂಪು, ಪಲ್ಯ, ತಂಬುಳಿ, ಪಲ್ಯಗಳನ್ನ ಮಾಡ್ಕೊಂಡು ತಿಂದಾಗ ಏನಾಗುತ್ತೆ, ನಮ್ಮ ಮೂಳೆಗಳಿಗೆ ಚೆನ್ನಾಗಿ ಶಕ್ತಿ ಸಿಗುತ್ತೆ. ನಾನ್ ವೆಜ್ಜೇ ತಿನ್ಬೇಕಂತೇನಿಲ್ಲ, ಎಲ್ಲ ಸಸ್ಯಾಹಾರದಲ್ಲೂ ಎಲ್ಲ ರೀತಿಯಾದಂಥ ವಿಟಮಿನ್ಸ್ಗಳಿದೆ. ಜಸ್ಟ್ ಯಾವ ರೀತಿ ಮಾಡಬೇಕು ಅನ್ನೋದು ಮಾತ್ರ ನಾವು ತಿಳ್ಕೊಬೇಕಷ್ಟೇ. ಯಾವ ಟೈಮಿಗೆ ಯಾವ ಆಹಾರನ ಸೇವಿಸ್ಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್. ಸೊ ಇದನ್ನು ನಾನೊಂದು ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಟ್ಟು ನೋಡಿ, ಇದನ್ನ ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡಿಬಿಟ್ಟು ಅಗತ್ಯಕ್ಕೆ ತಕ್ಕಷ್ಟು ನೀರು ಹಾಕ್ಕೊಳ್ಳಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಇದನ್ನು ರುಬ್ಕೋಬೇಕು. ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ರುಬ್ಕೊಳ್ಳಿ. ಇಲ್ಲ ಸ್ವಲ್ಪ ತರಿ ತರಿ ಬೇಕನ್ನೋರು ಕೂಡ ತರಿ ತರಿ ಮಾಡ್ಕೊತಾರೆ. ಆ್ಯಕ್ಚುಲಿ ನಮ್ಮ ಅಮ್ಮ ಮನೆಯಲ್ಲಿ ನಾವು ತರಿ ತರಿಯಾಗಿ ರುಬ್ತೀವಿ, ಅದೊಂಥರ ಟೇಸ್ಟ್ ಚೆನ್ನಾಗಿರತ್ತೆ. ಬಟ್ ಇಲ್ಲಿ ನನ್ನ ಮಗು ಕೊಡೋದ್ರಿಂದ ನಾನು ಇಲ್ಲಿ ನುಣ್ಣಗೆ ರುಬ್ತೀನಿ, ಇದೊಂಥರ ಟೇಸ್ಟ್ ಚೆನ್ನಾಗಿತ್ತೆ. ಆ್ಯಂಡ್ ಫಸ್ಟ್ ಟೈಮ್ ನಾನು ತಂಬುಳಿಗೆ ಹಸಿಮೆಣ್ಸಿನ್ಕಾಯಿನ ಯೂಸ್ ಮಾಡೋದು ಮಾಡಿರೋದು. ನಾನು ಯಾವಾಗ್ಲೂ ಒಣಮೆಣ್ಸಿನ್ಕಾಯಿನ ಯೂಸ್ ಮಾಡ್ತೀನಿ. ಸೊ ಯಾಕೋ ಇವತ್ತು ಹಸಿಮೆಣ್ಸಿನ್ಕಾಯಿನ ಟ್ರೈ ಮಾಡೋಣ ಅಂತ ಮಾಡಿದೆ, ಟೇಸ್ಟ್ ಕೂಡ ಸಖತ್ತಾಗಿ ಬಂದಿತ್ತು. ಸೊ ಒಂದು ಕಪ್ಪು ನಾನಿಲ್ಲಿ ಮೊಸರಿಗೆ ಎರಡು ಕಪ್ಪಷ್ಟು ನೀರು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಜ್ಜಿಗೆ ಮಾಡ್ಕೊತಾ ಇದ್ದೀನಿ. ಇದು ಫ್ರೆಶ್ ಮೊಸರು, ಯಾವುದೇ ರೀತಿಯಾದಂಥ ಹುಳಿ ಬಂದಿಲ್ಲ. ನೀವು ಬೇಕಾದರೆ ಹುಳಿ ಇರೋ ಮೊಸರು ತಿಂತಿದ್ರೆ ತಿನ್ಬೋದು, ಬಟ್ ಫ್ರೆಶ್ ಮೊಸರಲ್ಲಿ ಚೆನ್ನಾಗಿರುತ್ತೆ. ಸೊ ಆಮೇಲೆ ಇದೇನು ರುಬ್ಬಿಟ್ಕೊಂಡಿರುವಂಥ ಮಿಶ್ರಣ ಇದೆಯಲ್ಲ, ಇದನ್ನು ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಚಪಾತಿ, ಅನ್ನ, ದೋಸೆ ಎಲ್ಲದಕ್ಕೂ ಸರಿ ಹೊಂದುತ್ತೆ. ನೋಡಿ, ಇದನ್ನು ನಾನೊಂದು ಬೌಲಲ್ಲಿ ಹಾಕ್ಕೊಂಡು ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ನಿಮಗೆ ನೀರಿನ ಕ್ವಾಂಟಿಟಿ ಎಷ್ಟು ಬೇಕೋ ನೀವು ಅಷ್ಟು ಇದು ಮಾಡ್ಕೋಬೋದು. ತಿಕ್ಕಾಗಾದರೂ ಮಾಡ್ಕೋಬೋದು, ಇಲ್ಲ ನೀವು ನೀರು ನೀರಾಗೋದು ಮಾಡ್ಕೋಬೋದು. ಹೇಗೆ ಇದ್ದರೂ ಇದು ಸೂಪರ್ ಟೇಸ್ಟಿಯಾಗಿರುತ್ತೆ. ನೀವೇನಾದರೂ ಎಣ್ಣೆ ಬಳಸ್ತಾ ಇದ್ದರೆ ಇದಕ್ಕೆ ಒಗ್ಗರಣೆ ಕೂಡ ಹಾಕ್ಕೋಬೋದು. ಬಟ್ ನಾವು ಕಂಪ್ಲೀಟ್ಲಿ ಆಯಿಲ್ಲೆಸ್ ಫುಡ್ ತಿನ್ನೋದ್ರಿಂದ ನಾನು ಯಾವುದೇ ರೀತಿ ಒಗ್ಗರಣೆ ಹಾಕಿಲ್ಲ. ಒಗ್ಗರಣೆ ಹಾಕಿ ಹಾಕದೇ ಇದ್ದರೂ ಕೂಡ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಇದಕ್ಕೆ ನಾನು ಸ್ಪೆಷಲಾಗಿ ಏನು ಮಾಡ್ಕೊಂಡಿದ್ದೆ ಅಂದರೆ, ನುಗ್ಗೆ ಸೊಪ್ಪುಗಳನ್ನ ಹಾಕಿಬಿಟ್ಟು ನಾನಿಲ್ಲಿ ಸಬ್ಬಕ್ಕಿದು ರೊಟ್ಟಿ ಮಾಡ್ಕೊಂಡಿದ್ದೆ. ಸಬ್ಬಕ್ಕಿ ರೊಟ್ಟಿ ಯಾವ ಥರ ಮಾಡಬೇಕು ಅನ್ನೋದು ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ಹಾಕಿದ್ದೀನಿ. ಅದ್ರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಇದಕ್ಕೂ ಅದಕ್ಕೂ ಎ ಒನ್ ಕಾಂಬಿನೇಷನ್. ಒಂದ್ಸತಿ ಟ್ರೈ ಮಾಡಿ ಯಾವ ಥರ ಇತ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಸ್ಪೆಷಲಿ ಎಣ್ಣೆ ಇಲ್ಲದೆ ಮಾಡಿದಾಗ ಯಾವ ರೀತಿ ಇತ್ತು ಅಂತ ಹೇಳಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಮೀಟ್ ಆಗ್ತೀನಿ. ಅಲ್ಲಿವರೆಗೂ take care, bye, love you all and happy Sunday.